ನಮಸ್ಕಾರ ವೀಕ್ಷಕರೇ, ಧ್ವನಿ ಸಂಜೆ ವಾಹಿನಿಗೆ ಸ್ವಾಗತ.
ಕ್ವಶನ್ ರೈಸ್ ಮಾಡಿ ಅಂತ ಹೇಳಿ ಸರ್ ನಾವು ಮನವಿ ಕೊಟ್ಟಿದ್ವಿ.
ಸಿ ಟಿ ರವಿಯವರು ಸವಿತಾ ಸಮಾಜದ
ನೋಡಿ, ನಾನು ಸವಿತಾ ಸಮಾಜದ ಅಧ್ಯಕ್ಷ, ಶಿವಮೊಗ್ಗ ಧರ್ಮರಾಜ್ ಅಂತೇಳಿ.
ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ.
ಸವಿತಾ ಸಮಾಜದ ವತಿಯಿಂದ
ಧನ್ಯವಾದಗಳು.
ಎಲ್ಲ ನೋಡ್ತಾ ಇದ್ದೀರಾ, ಕೇಳ್ತಾ ಇದ್ದೀರಾ. ಇವತ್ತು ನಮ್ಮ ಜಾತಿ ನಿಂದನೆ ಪದ ಸಿ ಟಿ ರವಿವರ್ಮ.
ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ.
ಸವಿತಾ ಸಮಾಜದ ವತಿಯಿಂದ ಜಾತಿ ನಿಂದನೆ
ಧನ್ಯವಾದಗಳು.
ಈ ದಿನ ಬಂದಂತ ಕಾರ್ಯಕ್ರಮಕ್ಕೆ ಸಹಕಾರ ಕೊಟ್ಟಂತ ನಮ್ಮ ಯಾದಗಿರಿಯ ಜಿಲ್ಲಾಧ್ಯಕ್ಷರು ಮಲ್ಲಣ್ಣ ವಡಿಗೇರ್ ಅವರು, ಹಾಗೆ ಅಪ್ಪಣ್ಣ ಚಿನ್ನಕರ್ ಅವರು ಹಾಗೂ ಬಂದಂತ ಎಲ್ಲಾ ಜಿಲ್ಲೆಯ
ಕಾನೂನು ಕಾಯ್ದೆ ತರಬೇಕು ಅಂತೇಳಿ ಹಕ್ಕೊತ್ತಾಯವನ್ನ ಮಾಡಿರುವ ಜೊತೆಗೆ ಮುಂದಿನ ದಿನಗಳಲ್ಲಿ ಯಾರೇ ಆಗಲಿ ಸವಿತಾ ಸಮಾಜದ ನಿಷೇಧಿತ ಪದವನ್ನು ಬಳಕೆ ಮಾಡಿದ್ದೇ ಆದಲ್ಲಿ ಅವರಿಗೆ ಕಠಿಣ ಕಾನೂನು ಕ್ರಮ ಜರುಗಿಸೋದ್ರ ಜೊತೆಗೆ ಅವ್ರ ಮೇಲೆ ಎಫ್ I R ಮಾಡಿಸ್ತೀವಿ ಮತ್ತೆ
ಅಧ್ಯಕ್ಷರುಗಳು, ಪದಾಧಿಕಾರಿಗಳಿಗೆ ನಾನು ಹೃದಯಪೂರ್ವಕ ಧನ್ಯವಾದಗಳನ್ನು ತಿಳಿಸಿ ಬಯಸ್ತೇನೆ. ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ನಮಗೆ ರಕ್ಷಣೆ ಕೊಟ್ಟಂತ ಆರಕ್ಷಕರು ಹಾಗೆ ಪತ್ರಿಕಾ ಪ್ರತಿನಿಧಿಗಳು ಎಲ್ಲರಿಗೂ ಕೂಡ ಧನ್ಯವಾದ ತಿಳಿಸ್ತಾ ಈ ಒಂದು ಕಾರ್ಯಕ್ರಮ ಮುಗಿಸ್ತಾ ಇದ್ದೇವೆ.
ಅವರನ್ನ ಅರೆಸ್ಟ್ ಮಾಡೋ ರೀತಿಯಲ್ಲಿ ನಾವೆಲ್ಲರೂ ಒಕ್ಕೊರಲಿಂದ ದುಡಿತೀವಿ ಅಂತ ಹೇಳಿ ಈ ದಿನ ಮಾತಾಡಿದ್ವಿ.
ಧನ್ಯವಾದಗಳು.
ಹೌದು, ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಹಕ್ಕೊತ್ತಾಯದ ಸಂಘಟನೆಯ ಎಲ್ಲ ಮುಖಂಡರು ಕೊಟ್ಟಿದ್ದಾರೆ. ಮತ್ತೆ ಮುಂದಿನ ದಿನಗಳಲ್ಲಿ ಈ ಒಂದು ಜಾತಿ ನಿಂದನೆ ಕಾನೂನು ಕಾಯ್ದೆ ತರಲೇಬೇಕು ಅಂತೇಳಿ ಚಳಿಗಾಲ ಅಧಿವೇಶನ ಇದೆ ಎಂಟನೇ ತಾರೀಕಿಂದ. ಅದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ನಾನು ಮನವಿಯನ್ನ ಮಾಡ್ಕೋತಾ ಇದ್ದೀನಿ ಮತ್ತೆ ಆಗ್ರಹಿಸ್ತಾ ಇದ್ದೀನಿ ಕೂಡ. ಯಾಕೆ ಅಂದ್ರೆ ನೀವು ಅಹಿಂದ ನಾಯಕರು ಸ್ವಾಮಿ, ನೀವು ನಮ್ಮ ಸಮಾಜ ಅತಿ ಹಿಂದುಳಿದ ವರ್ಗಗಳಲ್ಲಿ ಅತಿ ಹಿಂದುಳಿದ ವರ್ಗ ಸಮಾಜ ಸವಿತಾ ಸಮಾಜ. ಈಗಲಾದ್ರೂ ತಾವು ಕಣ್ಬಿಟ್ಟು ನಮ್ಮ ಸಮಾಜಕ್ಕೆ ಸಿಗಬೇಕಾಗಿರುವಂತಹ ನ್ಯಾಯವನ್ನು ಒದಗಿಸಿ. ಯಾಕೆ ಅಂದ್ರೆ ಜಾತಿ ಒಂದಂತಿತ್ತು ಒಂದು ಕಾಲದಲ್ಲಿ ಅಜಾಮ ಅನ್ನೋದು, ಆದ್ರೆ ಈಗ ಅದು ಬೈಗಳಿಗೆ ಉಪಯೋಗಿಸ್ತಾ ಇದ್ದಾರೆ. ಇದು ನಮ್ಮ ಮಕ್ಕಳಿಗೆ ಆಗ್ತಾ ಇರೋ ಅನ್ಯಾಯ. ಅದು ಸ್ವಾಭಾವಿಕವಾಗಿ ತಮ್ಮ ಬದುಕನ್ನ ಸ್ವಾವಲಂಬಿಯಾಗಿ ಬದುಕ್ತಾ ಇರುವಂತ ಒಂದು ಸ ಕುಲವೃತ್ತಿ ಮಾಡ್ತಾ ಇರುವಂತವ್ರಿಗೆ ತುಂಬಾ ಕಷ್ಟ ಆಗ್ತಾ ಇದೆ. ಈಗಲಾದ್ರೂ ತಾವು ಚಳಿಗಾಲ ಅಧಿವೇಶನದಲ್ಲಿ ನೀವು ಅಹಿಂದ ನಾಯಕರು ಅಂತ ಅನ್ಸ್ಕೊಂಡಿದ್ದೀರಾ, ಕೂಡಲೇ ನಮ್ಮ ಜಾತಿ ನಿಂದನೆ ಕಾನೂನು ಕಾಯ್ದೆಯನ್ನ ತಂದು ಇಡೀ ರಾಜ್ಯಕ್ಕೆ ಮತ್ತೆ ಜಿಲ್ಲಾ ತಾಲೂಕು ಕಚೇರಿಗಳಿಗೆ ರವಾನಿಸ್ಬೇಕು. ಮುಂದಿನ ದಿನಗಳಲ್ಲಿ ಆಗ್ಬೇಕು ಈ ಕಾರ್ಯಕ್ರಮ ಅಂತ ಹೇಳಿ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಯಾರೇ ಆಗ್ಲಿ ಈಗ ಸಿ ಟಿ ರವಿ ಅವ್ರಿಗೂ ಈ ಮುಖಾಂತರ ಕೇಳ್ಕೊಳ್ತಾ ಇದ್ದೀನಿ, ಕೇಳ್ಕೊಳ್ಳೋದಲ್ಲ ಆಗ್ರಹಿಸ್ತಾ ಇದ್ದೀನಿ. ನಿಮ್ಮ ಮೇಲೆ ಎಫ್ I R ಆಗಿದೆ, ಅವ್ರನ್ನೂ ಕೂಡ ಅರೆಸ್ಟ್ ಆಗ್ಬೇಕು. ಯಾಕೆ ಅಂದ್ರೆ ನೀವು ಎಲ್ಲರೂ ತಕ್ಷಣ ಅಂದಿದ ತಕ್ಷಣ ಅದು ರೂಢಿಗೆ ಬಂದ ಪದ ಅಂತೇಳಿ ಸಾರಿ ಕ್ಷಮಿಸಿ ಅಂತ ಸಮಾಜನ ಕೇಳಿದ್ದೀರಾ, ಆದ್ರೆ ನೀವು ಕೇಳಲಿಲ್ಲ. ಅದಕ್ಕೋಸ್ಕರ ನಿಮ್ಮನ್ನ ಸ ನಮ್ಮ ಪೊಲೀಸ್ ಇಲಾಖೆ ಕೂಡಲೇ ಬಂಧಿಸ್ಬೇಕು ಅಂತ ಈ ಮೂಲಕ ನಾನು ಕೇಳ್ಕೊಳ್ತಾ ಇದ್ದೀನಿ. ತಮ್ಮ ನನ್ನ ಹೆಸರು ನಾಗವೇಣಿ ತಿಮ್ಮರಾಯಪ್ಪ ಅಂತೇಳಿ, ಸವಿತಾ ಸಮಾಜದವರು, ಹಾಗೆ ರಾಷ್ಟ್ರೀಯ ಪ್ರಶಸ್ತಿ ಪುರಸ್ಕೃತ ಭಾರತ ಸರ್ಕಾರ ಹಾಗೂ ಚಂದಾಪುರ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರು, ಮತ್ತೆ ಈ ಸವಿತಾ ಸಮಾಜದಲ್ಲಿ.
ಸಮಸ್ತ ನಾಡಿನ ಜನತೆಗೆ ಎಲ್ಲ ಸವಿತಾ ಬಂಧುಗಳಿಗೂ ನಮಸ್ಕಾರಗಳು.
ಬಂಧುಗಳೇ, ಎಲ್ಲ ನೋಡ್ತಾ ಇದ್ದೀರಾ, ಕೇಳ್ತಾ ಇದ್ದೀರಾ. ಇವತ್ತು ನಮ್ಮ ಜಾತಿ ನಿಂದನೆ ಪದ ಸಿ ಟಿ ರವಿಯವರು ಮಾತಾಡಿರೋದ್ರಿಂದ ಅವರು ಯಾವುದೇ ಆಗಲಿ ನಮ್ಮ ಬಗ್ಗೆ ಒಂದು ಸ್ವಲ್ಪ ಕಾಳಜಿ ಇಲ್ದ ನಮ್ಮನ್ನು ಅಸಭ್ಯವಾಗಿ ಮಾತಾಡಿರೋದು ಇದು ಎರಡನೇ ಸಾರಿ. ಎಲ್ಲರ ಮನಸ್ಸಿಗೂ ನೋವು ತಂದಿಟ್ಟಿರೋದು. ಅದು ನಾವು ನೇರವಾಗೇ ಮಾತಾಡಿದ್ದೀವಿ ಅವ್ರ ಹತ್ರ. ಇಲ್ಲಮ್ಮ, ನಾನು ಆ ಥರ ಮಾತಾಡಲಿಲ್ಲ ಅಂತ ಹೇಳಿ ಅವರು ಮಾತನಾಡಿದ್ರೆ ಹೊರತು ನಮ್ಮ ಬಗ್ಗೆ ಸ್ವಲ್ಪನೂ ಕರುಣೆ ಧರಣೆ ಇಲ್ದ ಮಾತಾಡಿದ್ದಾರೆ. ಆದರೆ ಇವತ್ತು ನಮ್ಮ ಸವಿತಾ ಬಂಧುಗಳು ಇಲ್ಲ ಅಂದಿದ್ರೆ ಅವ್ರು ಎಲ್ಲಿರ್ತಾ ಇದ್ರು? ಅವರು ಒಬ್ಬ ನಾಗರಿಕರು, ವಿದ್ಯಾವಂತರು, ಬುದ್ಧಿವಂತರು. ಒಂದು ರಾಜಕಾರಣಿ ಅಂದಾಗ ದೊಡ್ಡ ವ್ಯಕ್ತಿನೇ ಇರ್ತಾರೆ, ಸಣ್ಣ ವ್ಯಕ್ತಿಗಳಲ್ಲ. ಆದರೆ ಇವತ್ತು ನಮ್ಮ ಜಾತಿ ಬಗ್ಗೆ ಮಾತಾಡಿದಾಗ ಎಂಥವರೆಗೂ ಹರಟು ಮಾಡಿದ್ದಾರೆ ಅಂತ ಹೇಳ್ತಾ ಅವ್ರ ಬಗ್ಗೆ ಕೂಡಲೇ ಕಾನೂನು ಜಾರಿಗೆ ತಗೊಬೇಕು ಅಂತ ಹೇಳ್ತಾ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಜೈ ಕರ್ನಾಟಕ.
ಸರ್ಕಾರದ ಕಡೆಯಿಂದ ಏನಾಗಬೇಕು ಸರ್? ಆ ಕಡೆ ನೋಡ್ಕೊಂಡು ಮಾತಾಡಿ.
ಇತ್ತೀಚೆಗೆ ತಮಗೆಲ್ಲ ಗೊತ್ತಿರೋ ಹಾಗೆ ಸಿ ಟಿ ರವಿಯವರು ಸವಿತಾ ಸಮಾಜದ ಒಂದು ನಿಷೇಧಿತ ಪದವನ್ನು ಹೇಳಿ ಭಾಳ ವ್ಯಂಗ್ಯವಾಗಿ ನಮ್ಮ ಜಾತಿಯನ್ನು ಅಣಕಿಸಿದರು. ಈಗಾಗಲೇ ತಮಗೆಲ್ಲ ಗೊತ್ತಿರೋ ಹಾಗೆ ಎಲ್ಲ ಜಿಲ್ಲೆಗಳಲ್ಲೂ ಸಹ ಅವ್ರ ವಿರುದ್ಧವಾಗಿ ಪ್ರತಿಭಟನೆ ಹಮ್ಮಿಕೊಂಡಿದ್ರು. ಈಗ ನಮ್ಮ ಕರ್ನಾಟಕ ರಾಜ್ಯ ಸವಿತಾ ಸಮಾಜದ ಕೇಂದ್ರದಿಂದ ಈ ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ನಮ್ಮದು ಇಷ್ಟೇ, ಯಾವುದೇ ಪಕ್ಷದ ವಿರುದ್ಧ ನಾವು ಹೋರಾಟ ಮಾಡ್ತಿಲ್ಲ, ಯಾವುದೇ ವ್ಯಕ್ತಿಯ ವಿರುದ್ಧ ಹೋರಾಟ ಅಲ್ಲ. ನಮಗೆ ಜಾತಿ ನಿಂದನೆ ಮಾಡಿರೋಂಥ ವ್ಯಕ್ತಿಗಳ ವಿರುದ್ಧ ನಮ್ಮ ಹೋರಾಟ, ಹಾಗೆ ಸರ್ಕಾರದ ಹಕ್ಕೊತ್ತಾಯ, ನಮಗೆ ಜಾತಿ ನಿಂದನೆ ಕಾಯ್ದೆಯನ್ನು ಜಾರಿಗೊಳಿಸ್ಬೇಕು ಅಂತೇಳಿ ನಮ್ಮ ಈ ಹೋರಾಟ. ಮಾನ್ಯ ಮುಖ್ಯಮಂತ್ರಿಗಳು ದಯಮಾಡಿ ಈ ಒಂದು ಸವಿತಾ ಸಮಾಜಕ್ಕೆ ಜಾತಿ ನಿಂದನೆ ಕಾಯ್ದೆಯನ್ನು ಜಾರಿಗೊಳಿಸ್ಬೇಕು ಅಂತೇಳಿ ಅವ್ರಿಗಾಗಿ ಈಗಾಗಲೇ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಿದ್ದೀವಿ. ಈಗಾಗಲೇ ಡಿ ಕೆ ಶಿವಕುಮಾರ್ ಅವ್ರ ಹತ್ರ ಸಹ ಭೇಟಿ ಮಾಡಿ ಈ ವಿಚಾರವನ್ನು ಪ್ರಸ್ತಾಪ ಮಾಡಿದ್ದೀವಿ. ಅವು ಹಾಗೆ ಮಧು ಬಂಗಾರಪ್ಪ ಅವ್ರ ಹತ್ರ ಸಹ ಈ ವಿಚಾರವನ್ನು ಪ್ರಸ್ತಾಪ ಮಾಡಿದಾಗ ಎಲ್ಲರೂ ಒಕ್ಕೂರಿನಲ್ಲಿ ಖಂಡಿತ ನಾವು ಈ ಕಾರ್ಯವನ್ನು ತಮಗೆ ಮಾಡಿಕೊಡ್ತೀವಿ ಅಂತೇಳಿ ಆಶ್ವಾಸನೆ ಕೊಟ್ಟಿದ್ದಾರೆ.
ಓಕೆ ಸರ್, ಮತ್ತೆ ಸಿ ಟಿ ರವಿಯನ್ನು ಬಂಧಿಸಬೇಕು ಅಂತೆಲ್ಲ ಹೇಳಿದ್ರಿ, ಅದ್ರ ಬಗ್ಗೆ ಏನು?
ಹಾಗೆ ಈಗಾಗಲೇ ಆನೇಕಲ್ಲು ಪೊಲೀಸ್ ಸ್ಟೇಷನಲ್ಲಿ ಸಿ ಟಿ ರವಿ ವಿರುದ್ಧ ಎಫ್ ಐ ಆರ್ ಆಗಿದೆ. ಅವ್ರನ್ನ ಬಂಧಿಸಬೇಕು ಅಂತ ಸಹ ನಮ್ಮ ಒಂದು ಹೋರಾಟ.
ತಮ್ಮ ಹೆಸರು ಹೇಳಿ ಸರ್.
ಸೊ ನಾನು ಮಾವಳ್ಳಿ ಕೃಷ್ಣ, ಕರ್ನಾಟಕ ರಾಜ್ಯ ಸವಿತಾ ಸಮಾಜದ ಉಪಾಧ್ಯಕ್ಷರು. Thank you sir.
ನೋಡಿ, ನಾನು ಸವಿತಾ ಸಮಾಜದ ಅಧ್ಯಕ್ಷ, ಶಿವಮೊಗ್ಗ ಧರ್ಮರಾಜ್ ಅಂತೇಳಿ. ಏನಪ್ಪ ಅಂತಂದರೆ, ಈ ದೊಡ್ಡ ದೊಡ್ಡ ರಾಜಕಾರಣಿಗಳು ಈ ಮಾತನಾಡುವ ಬರದಲ್ಲಿ ನಮ್ಮ ಸವಿತಾ ಸಮಾಜದ ನಿಷೇಧಿತ ಪದ, ಯಡಿಯೂರಪ್ಪನವರು ಆ ಪದವನ್ನು ಕಡತಗಳಿಂದ ತೆಗೆದು ಹಾಕಿದ್ದಾರೆ. ತೆಗೆದು ಹಾಕಿದರೂ ಕೂಡ ಅಂದರೆ ನಾವು ಈಗ ಬೇರೆ ಜಾತಿಗಳನ್ನು ಏನು ಬೇಕೋ ಅದು ಮಾತಾಡಲ್ಲ, ನಾವು ಬಿಟ್ಟು ಬಿದ್ದಿದ್ದೀವಿ ಅನ್ನೋ ಕಾರಣ.
ಈಗ ನೀವೇ ಆಗಲಿ ಇರ್ಬೋಗ್ಲಿ, ಪ್ರೆಸ್ನವರೇ ಆಗಲಿ, ಯಾರೇ ಆಗಲಿ, ಬೆಳಗ್ಗೆ ಎದ್ದು ನೀವು ನಮ್ಮ ಹತ್ರ ಬಂದು ಕಟಿಂಗ್ ಶೇವಿಂಗ್ ಮಾಡಿಕೊಂಡ್ರೆ ನೀಟಾಗಿದ್ರೇ ನೀವು ಪ್ರೆಸ್ ಮೀಟ್ ಮಾಡ್ಲಿಕ್ಕೆ ಸಾಧ್ಯ. ಆದರೆ ಯಾವುದೇ ರಾಜಕಾರಣಿ ಇರ್ಬೋದು, ಯಾರೇ ಇರ್ಬೋದು, ನಮ್ಮನ್ನು ಬಿಟ್ಟು ಅವ್ರು ಇರ್ಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ನಾವೊಂದು ತಿಂಗಳು ಮುಷ್ಕರ ಮಾಡಿಬಿಟ್ವಿ ಅಂದರೆ ಯಾವ ರಾಜಕಾರಣಿಗಳು ಮುಖನೂ ನೋಡೋಕ್ಕಾಗಲ್ಲ, ಯಾರ ಮುಖನೂ ನೋಡಲಿಕ್ಕಾಗಲ್ಲ. ಆದರೆ ನಾವು ಕಷ್ಟಪಟ್ಟು ಶ್ರಮಪಟ್ಟು ದುಡಿಮೆ ಮಾಡಿ ತಿನ್ನುವಂಥ ಜನ. ಆದರೆ ನೀವು ಕೇವಲವಾಗಿ ಮಾತಾಡಬೇಕು ಅಂದ ಕಾರಣಕ್ಕೆ ಆ ನಿಷೇಧಿತ ಪದವನ್ನು ಬಳಸುವಂಥದ್ದು ಎಷ್ಟು ಮಟ್ಟಿಗೆ ಸರಿ ಇದು? ಆದರೆ ಅದು ತಪ್ಪು. ಅದಕ್ಕೋಸ್ಕರ ನಾವು ಸರ್ಕಾರದಲ್ಲಿಗೆ ಮನವಿ ಮಾಡ್ತಾಯಿದ್ದೀವಿ. ಎರಡನೇ ಸಾರಿ ಮನವಿ ಮಾಡಿದ್ವಿ, ಈ ಸಾರಿ ಮನವಿ ಮಾಡಿದ್ದೀವಿ. ಇದು ಆಗಲಿಲ್ಲ ಅಂದರೆ ನಾವು ರಾಜ್ಯಾದ್ಯಂತ ಕಟಿಂಗ್ ಶೇವಿಂಗ್ ಮಾಡೋದನ್ನು ನಿಷೇಧ ಮಾಡ್ತೀವಿ. ಯಾವುದೇ ಒಬ್ಬ ರಾಜಕಾರಣಿಗಳಿಗೆ ಕಟಿಂಗ್ ಶೇವಿಂಗ್ ಮಾಡೋದನ್ನು ನಿಷೇಧ ಮಾಡ್ತೀವಿ. ಯಾವ ರಾಜಕಾರಣಿ ಮಾತಾಡ್ತಾನೆ ಅವರ ಮನೆ ಮುಂದೆ ಸವಿತಾ ಮಹರ್ಷಿದು ಒಂದು ಫೋಟೋವನ್ನು ಹಾಕಬೇಕು ಅಂತೇಳಿ ನಾವು ಹಕ್ಕೊತ್ತಾಯ ಮಾಡ್ತಾಯಿದ್ದೀವಿ.
ಆ ನಿಷೇಧಿತ ಪದವನ್ನ ಬಳಸಿದ್ರೆ ಅವ್ರಿಗೆ ಜ- ಶಿಕ್ಷೆ ಆಗಬೇಕು, ಆ ಥರ ಒಂದು ಇದು ಮಾಡು.
ಶಿಕ್ಷೆ ಆಗಬೇಕು ಅನ್ನೋದು ನೀವು ನಮಗೆ ಏನು ಜಾತಿ ನಿಂದನೆ ಕಾಯ್ದೆ, ಹಕ್ಕೊತ್ತಾಯದ ಕಾಯ್ದೆ ನೀವು ಕೊಟ್ಟುಬಿಟ್ರೆ ನೀವು ಆ ಪದ ಮಾತಾಡೋದೇ ಇಲ್ಲ. ಈಗ ಉದಾಹರಣೆ ಹೇಳ್ತೀನಿ, ಎಸ್ ಸಿಗಳಿಗೆ ಬೇರೆ ಪದ ಬಳಸ್ತಾರೆ, ಮತ್ತು ಬಳಸ್ರಿ ನೋಡೋಣ ನೀವು ಅವ್ರಿಗೆ ಆ ಪದನ ಯಾಕೆ ಬಳಸಲ್ಲ? ಯಾಕಂದರೆ ನಿಮಗೆ ಭಯ ಇರುತ್ತೆ. ಆದರೆ ನಮ್ಮ ಸಮಾಜದಲ್ಲಿ ನಾವೇನಾಗ್ಬಿಟ್ಟಿದ್ದೀವಿ, ಕೇವಲ ಆಗ್ಬಿಟ್ಟಿದ್ದೀವಿ. ಮೊದಲಿಂದನೂ ನಾವು ಭಾಳ ಸಣ್ಣ ಸಮಾಜ, ಸಣ್ಣ ಸಮಾಜ ನಮ್ಮದು. ಸಣ್ಣತನದಲ್ಲಿ ನಾವು ಆವಾಗಲಿಂದ ಒಂದು ಬೆಳ್ಕೊಂಡು ಬರ್ತಾಯಿದ್ದೀವಿ. ಹಾಗಾಗಿ ಜನಗಳು ಏ ಅನ್ನೋ ಮಾತು ಮಾತಾಡ್ಬಿಡ್ತಾರೆ. ಆವಾಗ ಅದು ಫ್ಲೋನಲ್ಲಿ ಮಾತಾಡ್ಬಿಡ್ತಾರೆ ಅವರು, ಬಟ್ ಅವರಿಗೆ ಗೊತ್ತೇ ಅರಿವಿರಲ್ಲ ಅವರಿಗೆ. ಆದರೆ ಆ ಥರ ಮಾತಾಡ್ದ ಯಾವುದೇ ರಾಜಕಾರಣಿ ಮಾತಾಡಿದ ಪಕ್ಷದಲ್ಲಿ ಅವರ ಮನೆ ಮುಂದೆ ಸವಿತಾ ಸಮ ಸವಿತಾ ಮಹರ್ಷಿಗಳದ ಫೋಟೋ ಹಾಕಿ, ಸವಿತಾ ಸಮಾಜ ಅಂತ ಬೋರ್ಡ್ ಹಾಕಿ ಅವರ ಮನೆ ಮುಂದೆ ಹಾಕಬೇಕು ಅಂತೇಳಿ ನಾನು ಮೊನ್ನೆ ಸನ್ಮಾನ್ಯ ಸಿದ್ದರಾಮಯ್ಯ ಅವರಿಗೆ, ಮುಖ್ಯ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಒಂದು. ಎರಡನೇದಾಗಿ ಈ ಪದವನ್ನು ನಿಷೇಧ ಮಾಡಲೇಬೇಕು. ಮಾಡಿ ಇವರು ಯಡಿಯೂರಪ್ಪನವರು ನಿಷೇಧ ಮಾಡಿದ್ದಾರೆ, ಆದರೂ ಕೂಡ ಬಳಸಿದಂಥವರಿಗೆ ಕಠಿಣವಾದ ಕ್ರಮ. ಈಗ ನಮ್ಮ ಜಾತಿಯನ್ನು ಸಹ ಎಸ್ ಸಿಗೆ ಅಥವಾ ಎಸ್ ಟಿಗೆ ಸೇರಿಸಬೇಕು ಅಂತ ನಾವು ಹೋರಾಟ ಮಾಡ್ತಾಯಿದ್ದೀವಿ. ನೀವು ಇಷ್ಟೆಲ್ಲ ಕೆಟ್ಟದಾಗಿ ಮಾತಾಡ್ತೀರಲ್ಲ, ಬಟ್ ನಮ್ಮನ್ನು ಎಸ್ ಸಿಗೆ ಸೇರಿಸ್ರಿ, ಎಸ್ ಟಿಗೆ ಸೇರಿಸ್ರಿ. ಬರುವ ಚಳಿಗಾಲ ಅಧಿವೇಶನದಲ್ಲಿ ಅಧಿವೇಶನದಲ್ಲಿ ನಮ್ಮ ಜಾತಿ ಪರವಾಗಿ ನೀವು ಮಾತಾಡಲೇಬೇಕು. ಯಾರೊಬ್ಬ ಶಾಸಕ ಆಗಲಿ, ಯಾರೇ ಮಾತಾಡಲೇಬೇಕು. ಯಾರು ಮಾತಾಡಿಲ್ಲ, ಇದು ಕಾರ್ಯಗತ ಆಗಲಿಲ್ಲ ಅಂದ ಕ್ಷಣಕ್ಕೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡ್ತೀವಿ. ರಾಜ್ಯಾದ್ಯಂತ, ಇಡೀ ರಾಜ್ಯಾದ್ಯಂತ ಸವಿತಾ ಸಮಾಜದ ಬಂಧುಗಳು ಜ ಜಿಲ್ಲೆಯಿಂದ ಹಿಡಿದು ರಾಜ್ಯದಿಂದ ಹಿಡಿದು ಜಿಲ್ಲೆಯಿಂದ ಹಿಡಿದು ಜಿಲ್ಲೆ ತಾಲೂಕಿಂದ ಹಿಡಿದು ಗ್ರಾಮ ಪಂಚಾಯತಿವರೆಗೂ ನಾವು ಮತ್ತು ಉಗ್ರ ಹೋರಾಟ ಮಾಡ್ತೀವಿ. ಯಾರಿಗೂ ಕಟಿಂಗ್ ಸೇವಿಂಗೇ ಮಾಡಲ್ಲ. ನಮಸ್ಕಾರ. ನಮ್ಮ ಧರ್ಮರಾಜ್ ಅಂತೇಳಿ ಶಿವಮೊಗ್ಗ ಸವಿತಾ ಸಮಾಜದ ಅಭಿವೃದ್ಧಿ ಸವಿತಾ ಸಮಾಜದ ಅಧ್ಯಕ್ಷರು, ಸವಿತಾ ಅಭಿವೃದ್ಧಿ ನಿಗಮದ ನಿಕಟಪೂರ್ವಕ ನಿರ್ದೇಶಕರು. ನಮಸ್ಕಾರ. ಕರೆಗೆ ಆದ್ರೆ ಯಾರು ಬಂದಿಲ್ಲ, ಬರ್ಲಿಲ್ಲ, ಅದರ ವಿಚಾರ ಬೇಡ ನಮ್ಗೆ. ಇಲ್ಲಿ ರಾಜಕೀಯ ಬೇಡ ನಮ್ಗೆ. ನಾವು ಮಾತಾಡ್ತಾ ನಾವು ನಾವು ಮಾತಾಡಕ್ ಬಂದಿರೋದೇನು, ಜಾತಿ ಹಕ್ಕೊತ್ತಾಯ, ನಮ್ಮ ಜಾತಿಗಾಗುವಂತ ಅವಮಾನನ ಸರಿಪಡಿಸಲಿಕ್ಕೋಸ್ಕರ ಇಷ್ಟು ಜನ ನಾಯಕರುಗಳು ಎಲ್ಲಾ ಜಿಲ್ಲೆಗಳಿಂದ ಬಂದಿದ್ದೀರಿ. ನಿಮ್ಗೆಲ್ಲರಿಗೂ ಅಭಿನಂದನೆಗಳು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತಂದ್ರೆ ಚೇರ್ಗಳಿಷ್ಟು ಖಾಲಿ ಇರ್ಬೋದು, ಆದ್ರೂ ಕೂಡ ವಿಚಾರಕ್ಕೋಸ್ಕರ ನೀವೆಲ್ಲ ಬಂದ್ರಲ್ಲ, ನಮ್ಮ ನಾಯಕರುಗಳು ಕರೆ ಕೊಟ್ರಲ್ಲ, ಆ ಕರೆಗೆ ನೀವೆಲ್ಲ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಟ್ರಲ್ಲ, ಅದಕ್ಕೋಸ್ಕರ ನೂರ್ ನೂರ ಒಂದು ಅಭಿನಂದನೆಗಳು ನಿಮ್ಗೆ. ಮತ್ತೊಂದು, ಇನ್ನು ಮುಂದಿನ ದಿನಗಳಲ್ಲಿ ಈಗ ಈ ವೇದಿಕೆನಲ್ಲೇ ಆಗ್ಲೇ ನಮ್ಮ ನಾಯಕರು ಹೇಳಿದ್ರು, ಆ, ನಾವು ಒಂದು ಮನವಿ ಕೊಡ್ತಾ ಇದ್ದಂಗೆ ಈಗ ಇನ್ನೊಂದು ಇಪ್ಪತ್ತು ನಿಮಿಷದಲ್ಲಿ ರಾಜಣ್ಣವರು ಅಥವಾ ಸರ್ಕಾರದ ಪ್ರತಿನಿಧಿಗಳು ಯಾರಾದ್ರೂ ಬರ್ತಾರೆ ಅನ್ನೋ ವಿಚಾರ ಹೇಳಿದ್ರು. ಸರ್ಕಾರದ ಪ್ರತಿನಿಧಿಗಳು ಬರ್ಲಿ ಬರ್ದೇ ಇರ್ಲಿ, ನಮ್ಮ ನಾಯಕರುಗಳು ಇದನ್ನ ಫಾಲೋ ಅಪ್ ಮಾಡ್ಬೇಕು. ನಾವು ಬಹಳ ಬಹಳ ದೂರದ ಜಿಲ್ಲೆಗಳಿಂದ ಬಂದಿದ್ದೀವಿ, ನಾವು ಕಾರ್ಯಕ್ರಮ ಮಾಡಿದ್ವಿ ಹೋದ್ವಿ ಅಂತ ಆಗ್ಬಾರ್ದು. ಇದನ್ನ ಫಾಲೋ ಅಪ್ ಮಾಡ್ಬೇಕು, ವಾಟ್ಸಪ್ ಅಲ್ಲಿ ಹಾಕ್ಬೇಕು, ಏನ್ ಪ್ರೋಗ್ರೆಸ್ ಆಗ್ತಾ ಇದೆ, ಏನ್ ಪ್ರೋಗ್ರೆಸ್ ಆಗ್ತಾ ಇದೆ ಅನ್ನೋ ಅಂತ ವಿಚಾರನ ತಾವು ಎಲ್ಲರ ಗಮನಕ್ಕೆ ಹಾಕ್ಬೇಕು. ಮತ್ತೆ ಹೆಚ್ಚಿಗೆ ಮಾತಾಡ್ಲಿಕ್ಕೆ ಸಮಯ ಇಲ್ಲ ಅಂತ ನಮ್ಮ ರಾಘವೇಂದ್ರ ಅವರು ಹೇಳ್ತಾ ಇರ್ತಾರೆ ಅವಾಗವಾಗ, ನೀವು ಹೋಗ್ಬೇಕಾದ್ರೆ ಎರಡೇ ನಿಮಿಷ ಮಾತಾಡಿ ಅಂತ. ನನಗೆ ಪ್ರಥಮವಾಗಿ ನನಗೆ ಭಾಷಣ ಮಾಡ್ಕೊಟ್ಟು ಕೊಟ್ಟಿದ್ದೆ ಈ ವೇದಿಕೆಯಿಂದ. ನಾನು ಮಾತಾಡಕ್ಕೆ ಅಷ್ಟೊಂದು ಬರಲ್ಲ ನನಗೆ, ಆದ್ರೂ ಈ ವೇದಿಕೆಯಿಂದ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ರಿ. ಅದಕ್ಕೋಸ್ಕರ ಈ ಸಮಾಜಕ್ಕೆ ನಾವು ಋಣ ತೀರಿಸಬೇಕು ಅನ್ನೋದಾದ್ರೆ ಯಾವುದೇ ಒಂದು ಕರೆ ಕೊಟ್ರೆ ಪ್ರತಿಯೊಬ್ಬರು ಮಂಗಳವಾರ ದಿವಸ ಆಗಿರೋದ್ರಿಂದ, ಮಂಗಳವಾರ ದಿವಸ ಯಾಕೆ ಇಟ್ಕೊಂಡಿದ್ದಾರೆ ಅಂದ್ರೆ ನಮ್ಮ ಸಮಾಜದವರಿಗೆ ತೊಂದರೆ ಆಗ್ಬಾರ್ದು ಅನ್ನೋ ಕಾರಣಕ್ಕೆ ಅವರು ಮಂಗಳವಾರ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ಆದ್ರೆ ನಾವು ಬರ್ಬೇಕಲ್ವಾ, ಬರ್ಬೇಕಲ್ವಾ ನಾವು? ಆದ್ರೆ ಅವ್ರದ ಮೇಲೆ ಹೊರೆ ಬಿಟ್ಟು ನಾವು ನಾವೆಲ್ಲೋ ಇದ್ವಿ, ಏ ಯಾರೋ ಹೋದ್ರು, ಏ ವಾಟ್ಸಪ್ ಅಲ್ಲಿ ಹಾಕಪ್ಪ, ನಾನು ಸ್ಟೇಟಸ್ ಹಾಕಂತೀನಿ, ಯಾರೋ ವಾಟ್ಸಪ್ ಅಲ್ಲಿ ಹಾಕೋದು ಇವ್ರು ಸ್ಟೇಟಸ್ ಹಾಕೊಳ್ಳೋದು. ಕಾರ್ಯಕ್ರಮ ಮಾಡಿದವ್ರು ಯಾರು, ಕಷ್ಟಪಟ್ಟವ್ರು ಯಾರು? ಇದ್ರ ವಿಚಾರ ಹಂಗಲ್ಲ. ಅದಕ್ಕೋಸ್ಕರ ಸವಿತಾ ಸಮಾಜದ ಬಂಧುಗಳು ನಾವು ಈ ಜಾತಿನಲ್ಲಿ ಹುಟ್ಟಿದೀವಿ ಅಂತಂದವರು ಪ್ರತಿಯೊಬ್ರು ಇನ್ನು ಮುಂದಾದ್ರೂ ಇನ್ನು ನಮ್ಮ ಜಾತಿ ಹಕ್ಕೊತ್ತಾಯಕ್ಕೆ ಇನ್ನೂ ಹಲವಾರು ಹೋರಾಟಗಳಿದೆ, ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡೋದಿದೆ. ನಾವೆಲ್ಲ ರಾಜ್ಯ ನಾಯಕರುಗಳಿಗೆ ನಮ್ಗೆ ಏನೋ ಒಂದು ಒಳ್ಳೇದಾಗ್ತಾ ಇದೆ, ಯಾರು ಬೇಡ ನಮ್ಗೆ ನಾಯಕತ್ವ, ಸಾಮೂಹಿಕ ನಾಯಕತ್ವ. ಅವ್ರು ಹೇಳಿದ್ದಾರೆ ಸಾಮೂಹಿಕ ನಾಯಕತ್ವ ಅಂತ. ಐವತ್ತು ಜನ ಕರ್ಕೊಂಬರ್ರಿ, ನೀವೇ ಒಬ್ರು ನಾಯಕರು. ಅದು ಬಿಟ್ಬಿಟ್ಟು ನಾವ್ ಒಬ್ರು ಬಂದ್ಬಿಟ್ರೆ ನಾಯಕತ್ವ ಅಲ್ಲ ಅದು. ನಾವು ಬರುವಾಗ ಐವತ್ತು ಜನ ಕರ್ಕೊಂಬರ್ರಿ, ಎರಡು ಗಾಡಿ ತಗೊಂಬರ್ರಿ. ಯಾರಿಗೋಸ್ಕರ ಮಾಡ್ತೀರಿ ನೀವು? ನಮ್ಮ ಸಮಾಜಕ್ಕೋಸ್ಕರ ಮಾಡೋದು. ಅದಕ್ಕೋಸ್ಕರ ದಯಮಾಡಿ ಮುಂದಿನ ದಿನಗಳಲ್ಲಿ ಸಮಾಜದ ಯಾವುದೇ ಒಂದು ಕರೆ ಕೊಟ್ರೆ ಎಲ್ಲರೂ ನಾವು ಬರೋದಾದ್ರೆ ನಮ್ಮ ಜೊತೆಲಿ ಹತ್ತು ಹತ್ತು ಜನಗಳನ್ನ ಕರ್ಕೊಂಡ್ಬರ್ಬೇಕು. ಮತ್ತು ಈಗ ಒಂದು ಒಂದು ಹೆಜ್ಜೆ ಮುಂದಿಟ್ಟಿದ್ದಾರೆ ಮುಂದಿಟ್ಟಿದ್ದಾರೆ ಇದು ಯಶಸ್ವಿ ಆಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ಯಶಸ್ವಿ ಆಗುತ್ತೆ. ಈ ಸಂದರ್ಭದಲ್ಲಿ ನಾವು ಬಿಟ್ರೆ ಯಾವುದೇ ಕಾರಣಕ್ಕೂ ಇದು ಆಗಲ್ಲ. ದಯವಿಟ್ಟು ನಮ್ಮ ನಾಯಕರುಗಳು, ನಮ್ಮ ಮುಖಂಡರುಗಳು ಬಹಳಷ್ಟು ಜನ ಇದ್ದಾರೆ. ಆದ್ರೆ ಆ ಮುಖಂಡರುಗಳು ಎಲ್ಲ ನೇತೃತ್ವದಲ್ಲಿ ನಮಗೆ ಪಾರ್ಟಿ ಪಕ್ಷ ಬೇಡ, ಜಾತಿ ಮುಖ್ಯ ನಮಗೆ. ಪಾರ್ಟಿ ಆಮೇಲೆ ಎಲೆಕ್ಷನ್ ಟೈಮಲ್ಲಿ ರಾಜಕೀಯ ಮಾಡೋಣ, ಬೇರೆ ಟೈಮಲ್ಲಿ ಸವಿತಾ ಸಮಾಜ ನಾವೆಲ್ಲ ಒಂದು, ಬರೀ ಹೇಳೋದಲ್ಲ, ರಾಜಕೀಯ ಬೇಡ ನಮ್ಗೆ. ನಾವೆಲ್ಲ ಒಂದಾಗಿ ನಿಂತ್ಕೊಂಡು ಮುಂದಿನ ದಿನಗಳಲ್ಲಿ ಯಾವುದೇ ಸಮಾಜದ ಕಾರ್ಯಕ್ರಮಗಳಿಗೆ ನಾವು ಬರಬೇಕು. ಬಂದು ಈ ಜಾತಿ ಹಕ್ಕೊತ್ತಾಯನ ನಾವೆಲ್ಲ ವಿಜಯೋತ್ಸವ ಆಚರಣೆ ಮಾಡೋಣ ಅಂತೇಳಿ ನಾನು ಹೇಳಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ನನಗೆ ಎರಡು ಮಾತಾಡಕ್ಕೆ ಇದು ನಿರಂತರವಾಗಿರುವಂತ ಹೋರಾಟ. ಅಧ್ಯಕ್ಷ ಅಧ್ಯಕ್ಷ ಅಧ್ಯಕ್ಷರು, ಇದು ನಿರಂತರ ಅಡೆತಡೆ ಇಲ್ಲ. ನಮ್ಮ ಶಿವಮೊಗ್ಗದಿಂದ ನಾನು ಅವತ್ತು ಮಾತು ಕೊಟ್ಟಿದ್ದೀನಿ, ಇವತ್ತು ಮಾತು ಕೊಡ್ತಾ ಇದ್ದೀನಿ. ನಿಮ್ಮ ಕರೆಗೆ ನಾವು ಯಾವತ್ತೂ ಸದಾ ಸಿದ್ಧವಾಗಿರ್ತೀವಿ. ಐವತ್ತು ಜನ ಆಗ್ಲಿ, ನೂರು ಜನ ಆಗ್ಲಿ. ಕೃಷ್ಣಣ್ಣರೇ, ನಾನು ಯಾವತ್ತೂ ಮಾತು ಕೊಟ್ಟಿದ್ದೀನಿ, ಇವತ್ತು ಮಾತು ಕೊಡ್ತೀನಿ. ನಾವು ಬಂದು ಸಹಕಾರ ಮಾಡ್ತೀವಿ. ನಾವು ಈ ಜಾತಿಯಲ್ಲಿ ಹುಟ್ಟಿದ್ದಕ್ಕೆ ಋಣ ತೀರ್ಸಕ್ಕೋದು ಒಂದೇ ಒಂದು ಚಾನ್ಸ್ ಅಷ್ಟೇ, ಮತ್ತಿನ್ನೇನು ಮಾಡ್ಲಿಕ್ಕಾಗಲ್ಲ ನಾವು. ಅದಕ್ಕೋಸ್ಕರ ದಯಮಾಡಿ ಎಲ್ಲ ಸವಿತಾ ಮಾತಾಡೋದು ಎಷ್ಟು ಬೇಕಾದ್ರೆ ಮಾತಾಡ್ಬೋದು, ಮಾತಾಡೋದ್ರಿಂದ ಏನೂ ಉಪಯೋಗ ಇಲ್ಲ. ಕೆಲಸ ಮಾಡ್ತಾ ಇದ್ದಾರೆ, ಅವ್ರಿಗೆ ಸಹಕಾರ ಮಾಡೋಣ. ನಮ್ಮ ಸಂಪೂರ್ಣ ಸಹಕಾರ ಕೊಟ್ಟು ಅವ್ರನ್ನ ಮುಂತರೋಣ. ನಮ್ಮ ಸಮಾಜಕ್ಕೆ ಏನು ಈಗ ಮೊನ್ನೆ ಜಾತಿ ಜನಗಣತಿಯಲ್ಲಿ ಈಗಲೂ ಸಹ ಈಗಲೂ ಸಹ ಜಾತಿ ನಮ್ಮ ಜಾತಿ ಬರ್ಸ್ಕೊಂಡಿಲ್ಲ. ಏನ್ ನಮ್ಮ ಸಮಾಜ ದುರ್ದೈವ ಇದು, ಆ ದುರ್ದೈವ ಇದು ನಮ್ಮ ಸಮಾಜದ್ದು. ಜಾತಿ ಯಾವುದು ಅಂದ್ರೆ ನಾನು ನಾಯ್ಡು ಅಂತ ಬರ್ಸ್ಕೊಂತ ಇದ್ದೀನಿ.